ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಹುರುಳಗುರ್ಕಿ, ಬಿಜ್ವಾವಾರ, ಕೋರಮಂಗಲ, ಹಳಿಯೂರು ಮತ್ತು ಮಂಡಿಬೆಲೆ, ಯಲಿಯೂರಿನಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಅಂಗವಾಗಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಗಳನ್ನು ನಡೆಸಿ ಅಭ್ಯರ್ಥಿ ರಕ್ಷಾರಾಮಯ್ಯ ಪರ ಮತಯಾಚನೆ ನಡೆಯಿತು. ಸಚಿವ ಕೆಎಚ್ ಮುನಿಯಪ್ಪನವರು ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಐದು ಗ್ಯಾರಂಟಿಗಳ ಜೊತೆಯಲ್ಲಿ ಇಪ್ಪತ್ತು ಗ್ಯಾರಂಟಿಗಳನ್ನು ನೀಡುತ್ತಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲಾಗುವುದು. ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಮತದಾರರನ್ನ ಮನವೊಲಿಸಿ ಅಂತ, ಅದರಲ್ಲೂ ಮುಖ್ಯವಾಗಿ ರೈತರ ಸಾಲಮನ್ನಾ ಮಾಡಲಾಗುತ್ತದೆ. ಎಲ್ಲರ ವರ್ಗಗಳ ಉತ್ತಮ ಬೆಳವಣಿಗೆಗೆ ಅವಶ್ಯಕವಾದ ಯೋಜನೆಗಳನ್ನು ಸರ್ಕಾರ ರೂಪಿಸಿದೆ ಅಂತ ಹೇಳಿದರು.
ಕೈ ಕಾಲು ಇರ್ತದೆ, ಏನಿಲ್ಲ ಗೊತ್ತಿಲ್ಲ. ಆ ರೀತಿ ನೀವು ಮಾಡಿದ್ದಾದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಓಟು ದೇವನಹಳ್ಳಿಯಲ್ಲಿ ಮುಂದಿರ್ತೀವಿ. ಯಾಕಂದರೆ ಇಲ್ಲಿ ಮಂತ್ರಿ ಕೊಟ್ಟಿದ್ದಾರೆ, ಇಲ್ಲಿ ಮೆಟ್ರೋ ಟ್ರೈನ್ ಬರೋದಕ್ಕೆ ಏರ್ಪಾಟು ಮಾಡಿದ್ದಾರೆ, ಕಾವೇರಿ ನೀರು ಕೊಡ್ಬೇಕಂತ ಯೋಚನೆ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸಗಳಿಗೆ ಪಿ ಡಬ್ಲ್ಯೂ ರೋಡ್ಗೆ ನೂರು ಕೋಟಿ ರೂಪಾಯಿ ಕೊಡೋದಕ್ಕೆ ಏರ್ಪಾಟು ಮಾಡಿದ್ದಾರೆ. ಇವೆಲ್ಲ ಚುನಾವಣೆ ಟೈಮಲ್ಲಿ ನಾನು ಹೆಚ್ಚಿಗೆ ಹೇಳಕ್ಕೆ ಇಷ್ಟಿಲ್ಲ. ಕೆಲಸ ಶುರು ಮಾಡ್ಬೇಕಂತಿದ್ರೆ ಅಷ್ಟು ಚುನಾವಣೆ ಬಂದಿದೆ. ಎಲ್ಲ ಅಭಿವೃದ್ಧಿ ಕೆಲಸಗಳಿಗೂ ಹಣದ ವ್ಯವಸ್ಥೆ ಮಾಡಿದ್ದೀವಿ.
ಜನಸಾಮಾನ್ಯರಿಗೆ ಹಾಗೂ ಮುಖಂಡರುಗಳಿಗೆ ತಾಲೂಕಿನ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಕಾರ್ಯಗಳಿಗೆ ಅಲೆದಾಡಿಸದಂತೆ ಜರೂರಾಗಿ ಕೆಲಸ ಮಾಡಿಕೊಡಬೇಕು ಅಂತ ಅಧಿಕಾರಿಗಳಿಗೆ ತಿಳಿಸಬೇಕು ಅಂತ ಸಚಿವರಲ್ಲಿ ಬಿಜ್ಜಾವಾರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನೇಗೌಡ ಅವರು ಮನವಿಯನ್ನ ಮಾಡಿಕೊಂಡರು.
ಬಂದಾಗ ಸ್ವಲ್ಪ ಅವ್ರನ್ನ ಗುರುತಿಸಿ ಬಂದಂತ ಕಾಂಗ್ರೆಸ್ ಕಾರ್ಯಕರ್ತರು ದುಡ್ದವ್ರೆ ಅಂತ ಹೇಳ್ಬಿಟ್ಟು ಆ ಕಾರ್ಯಕರ್ತರಿಗೆ ಒಂದು ಗೌರವ ಕೊಟ್ಟು ಆ ಕೆಲಸ ಆಗ್ಬೇಕು. ಹೋದ್ಮೇಲೆ ಇಲ್ಲಿ ಯಾವ ಬಿಜ್ವಾರ ಗ್ರಾಮ ಪಂಚಾಯತಿಯಲ್ಲಿ ಯಾರಿದಾರೋ, ಯಾವ ಮುಖಂಡರು ಹೋತಾರೋ ಆ ಮುಖಂಡರಿಗೆ, ಇಲ್ಲಿ ಯಾರು ಮೇನ್ ಮುಖಂಡರು ಯಾರಿದಾರೋ ಆ ಮುಖಂಡರ ಮಾತು ಕೇಳ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಅಧಿಕಾರಿಗೆ ಆಗ್ಬೋದು, ಹಾಗೂ ತಾಲೂಕು ತಹಸೀಲ್ದಾರ್ ಆಗ್ಬೋದು, ಡಿ ಸಿ ಆಗ್ಬೋದು. ಸ್ವಲ್ಪ ಮುನಿಯಪ್ಪಣ್ಣವ್ರು ನಾವು ಇಷ್ಟೇ ಕೇಳ್ಕೊಂತ ಇರೋದು, ಯಾಕಂದ್ರೆ ಸರ್ಕಾರ ನಮ್ದೇ ಐತೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಮುನಿನರಸಿಂಹಯ್ಯ, ಬೈಯಪ್ಪ ಅಧ್ಯಕ್ಷ ಶಾಂತಕುಮಾರ್, ಅನಂತ ಕುಮಾರಿ, ಚಿನ್ನಪ್ಪ, ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಪಿ ಮುನಿರಾಜ್, ಮುದುಗುರ್ಕಿ ನಾರಾಯಣಸ್ವಾಮಿ, ಸಜ್ಜದ್ ಚೌಡಪ್ಪನಹಳ್ಳಿ ಲೋಕೇಶ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಿರೇಗೌಡ ರಾಮಚಂದ್ರಪ್ಪ, ದೊಡ್ಡತತ್ತಮಂಗಲ ರಮೇಶ್, ಮಹಿಳಾ ಬ್ಲಾಕ್ ಅಧ್ಯಕ್ಷೆ ಮಂಜುಳಾ ಹಾಗೂ ಪಕ್ಷದ ಹಲವಾರು ಮುಖಂಡರು ಹಾಗೂ ಕಾರ್ಯಕರ್ತರು ಇದ್ದರು. ವರದಿ ರಾಜುಗೌಡ.